ಇದು ಮಲಪ್ರಭಾ ಅಣೆಕಟ್ಟು ಇದು. ನೀರು ಪಚ್ಚ ಇಲ್ಲಿ ಮಲಪ್ರಭಾ ಅಣೆಕಟ್ಟು.
ನೀರು ಹಾಸಲ ನೀರೆಲ್ಲ ಇದ್ದ.
ಹೌದು ದೋಸ್ತ. ಇವ್ರ ಅನ್ತಾನ ಇಂಜಿನಿಯರ್ ಬಾಳೆ ಕುಂದ್ರಿ ಅವ್ರು.
ಕಟ್ಟಿದ.
ಹಾ. ಈ ಕಡೆ ಹೋಗಿ ಬರೋಣ ಬಲ್ಲ. ಇಂದಿರಾ ಅಣೆಕಟ್ಟು. ಇದು ಇಂದಿರಾ ಅಣೆಕಟ್ಟು ರೀ. ಡ್ಯಾಮ್ ನೋಡ್ರಿ. ನೆಕ್ಸ್ಟ್ ಸೌದತ್ತಿ ಯಲ್ಲಮ್ಮ ಗುಡಿಗೆ ಹೋಗೋರ್ದು ರೀ. ನೋಡ್ರಿ, ಅಣೆಕಟ್ಟು ನೋಡ್ರಿ, ಅದು ಪೂರ್ತಿ ಲೈವ್ ತೋರಿಸ್ತಾನೆ ನೋಡ್ರಿ. ಸುನಿಲ. ಒಂದ್ ಇಬ್ಬರು ಮೂರು ಮಂದಿ ಬಂದಾರ. ಗಪ್ರೆ ಸ್ನೇಹಿತರೆ, ತೋರಿಸ್ತೇನ್ರಿ ನಿಮ್ಗ ನೀರು ಬೀಳುವ ಜಾಗ. ಇದು ಇಂದಿರಾ ಅಣೆಕಟ್ಟು ರೀ ಅದ. ಮಲಪ್ರಭಾ ಅಣೆಕಟ್ಟ ಅಲ್ಲಿ ಬೋರ್ಡ್ ಹಾಕ್ಯಾರ. ಇದು ಗುಹೆ ಏನ್ ಮಾಡ್ತೀನಿ ಮಳ್ಳೆ ನೀರ್ ನೋಡಾಕ್ ಬಂದದು.
ಜಿಗೆ ಬಾ.
ಹೆಚ್ಚು ಹಂಗು ಹೊಲ. ನೀರು ತುಂಬಿ ಬರತೈತ್ಲೆ ಸುನಿಲ.
ಅಲ್ಲಿ ಏನೋ ತೂಕ ಆಗೈತೆ ನೋಡಕ್ಕ.
ಇದು ಕಟ್ಟ ಜಾಸ್ತಿ ಐತಿ ಅದಕ್ಕೆ ಬಂದ್ ಇರ್ತೈತೆ. ಏನೋ ಕ್ರ್ಯಾಕ್ ಆಗಿರ್ಬೇಕು ನೋಡೋದು. ಗೇಟ ಆ ಕ್ರ್ಯಾಕ್ನಾಗ ಸ್ಕ್ಯಾಪ್ ನೋಡೋದು ಪ್ರೆಷರ್. ಇಲ್ರಿ, ಬಂದ್ ಇದಾವ. ಈ ದಡ್ಕು ಜಾಸ್ತಿ ಗೇಟ್ ಮೇಲೆ ಹಾಕಿ ಬೀಳುವತ್ತಾವ.
ಗೇಟ್ ತೆಗ್ದಿಲ್ಲ, ಇದು ನೀರ್
ಗೇಟ್ ತೆಗ್ದಿಲ್ಲ ಅಂತ ಸುನಿಲ್ ಇದು.
ಹೆಚ್ಚಾಗಿ ಬೀಳೋ ನೀರು.
ಈಗ
ಅಣ್ಣ, ಇದು ನವಿಲ್ ತೀರ್ಥ ಡ್ಯಾಮ್ ಅಲ್ರಿ ಇದು?
ಅಂದ್ರ
ಹಾಂ ರೀ.
ಈ ಮಳೆ ಮ್ಯಾಲ ಮಳೆ ಆಗಿ ನೀರ ಪ್ರೆಷರ್ ಒತ್ತಡ ಹೆಚ್ಚ ಬರಾಕೈತಿ ಅಂದ್ರ ಗೇಟ್ ಓಪನ್ ಮಾಡ್ತಾರ.
ಹಾಂ ಹಾಂ ರೀ.
ಅಂದ್ರ 10,000 ಕ್ಯೂಸೆಕ್ ತರ್ಬೋದ ಕೆಪಾಸಿಟಿ ಐತಿ ಇದಕ್ಕ.
10,000 ರೀ.
ಹಾ, 10,000 ಬರಾಕೈತಿ ಅಂದ್ರ 9,000 ರಿಲೀಸ್ ಮಾಡ್ತಾರ. ಇಲ್ಲಿ 1,000 ಸ್ಟಾಕ್ ಬಿಡುದು. ಅಲ್ಲಿ ಪ್ರೆಷರ್ 10,000 ಇರ್ಬೇಕು ಮ್ಯಾಗಡೆ.
ಹಾಂ ಹಾಂ ರೀ.
ಜಾಸ್ತಿ ತೆಗ್ದ್ರ ಸರಿಯಂಗಿಲ್ಲ. ಈಗ ಮಳೆ ಮಣ್ಣಿಂದ ಮಳೆ ಕಡಿಮೆ ಆಗೈತ್ಲಾ?
ಹಾಂ ರೀ.
ಈಗ ಒಂದ್ ತಿಂಗಳ ಆತ, ಈಗ ಬಂದ್ ಮಾಡ್ಯಾರ. ಈಗ ಮಳೆ ಹೆಚ್ಚಂದ್ರ ಮತ್ತೆ ಗೇಟ್ ಚಾಲೂ ಆಕಾವ. ಅಗದಿ ಹೊಗಿ ಆತಂಗ ನೀರಂತ ಗೊತ್ತಾಗೋಲ್ಲ. ಫುಲ್ ಹೊಗಿ ಬಂದಂಗ ಬರಾಕತ್ತದ.
ಇನ್ನ ಗೇಟ್ ಬಂದ್ ಅದಾವ್ರಿ ಇವ. ಮ್ಯಾಗಿನ ನೀರ ಹೆಚ್ಚು ಇದಾಗಿ ಬರತ್ತಾವ ನೋಡ್ರಿ. ಏ ಗಪ್ಪ ಹೋಗುನ್ ಗಪ್ಪಪ್ಪ. ಅಲ್ಲಿ ಬಾಳೆಕುಂದ್ರಿ ಸರ್ದದು ಇಂಜಿನಿಯರ್ ತೋರ್ಸನ್ ಗಪ್ಲಸನ್ಲ.